2/1/2025 ರಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ರಾಮಸಾಗರ ಗ್ರಾಮ ಪಂಚಾಯತಿಯಲ್ಲಿ ನಾವು ಚುನಾವಣೆಯನ್ನು ಏರ್ಪಡಿಸಿದ್ವಿ. ಹಾಗಾಗಿ 15 ಸದಸ್ಯರು ಇದ್ದಂಥ ಈ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ನಾಮಿನೇಷನ್ಸ್ ಆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಿನೇಷನ್ನು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಿನೇಷನ್ ಆಯಿತು. ಸರಿಯಾದ ಟೈಮ್ ಬಂದು ಎಲ್ಲರೂ ನಾಮಿನೇಷನ್ ಫೈಲ್ ಮಾಡಿದ್ರು. ನಂತರ ಯಾರೂ ಬರದೇ ಇದ್ದ ಕಾರಣ ಅಧ್ಯಕ್ಷ ಸ್ಥಾನಕ್ಕಾಗಿ ಚಂದ್ರಪ್ಪ MC ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಶಶಿಕಲಾ ಅವರನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆ ಇವತ್ತು ಸುಲಭವಾಗಿ ಯಾವುದೇ ಒಂದು ಘಟನೆ ಇಲ್ಲದಂಗೆ ಸುಸೂತ್ರವಾಗಿ ಚುನಾವಣೆ ನಡೆಸಿದ್ದರಿಂದ ಎಲ್ಲ ಸದಸ್ಯರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು.
ಟೋಟಲ್ ಎಷ್ಟು?
15.
ಮತ್ತು ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು, ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಇತ್ತು. ಹಾಗಾಗಿ ಯಾರೂ ಪ್ರತಿಸ್ಪರ್ಧಿ ಇಲ್ಲ ಕಾರಣ ಇಬ್ಬರನ್ನು ಅವಿರೋಧ ಆಯ್ಕೆ.
ಅವಿರೋಧ ಆಯ್ಕೆ. ಅವಿರೋಧ ಆಯ್ಕೆ. ಚುನಾವಣೆ ನಡೆದಿಲ್ಲ ಸರ್. ಅಧ್ಯಕ್ಷ ಯಾರು ಸರ್? ಒಂದೇ ಇದರಲ್ಲಿ ತಗೊಂಡೋಗಿಲ್ಲ.
ಅಧ್ಯಕ್ಷರಾಗಿ ಚಂದ್ರಪ್ಪ ಅವರಿಗೆ ಶುಭಾಶಯಗಳು ಮತ್ತು ಉಪಾಧ್ಯಕ್ಷರಾಗಿ ಶಶಿಕಲಾ ಮೇಡಮ್ ಧನ್ಯವಾದಗಳು. ಹೀಗೆ ರಾಮಸಾಗರದಲ್ಲಿ ಒಳ್ಳೆಯ ಅಭಿವೃದ್ಧಿ ಮಾಡಲಿ ಅಂತ ನಾನು ಆಶಿಸ್ತೇನೆ.
ಅಷ್ಟೇ ಸಾಕು.
Thank you.
ಹ್ಞೂ, ಬನ್ನಿ, ಸಾಧ್ಯ ಇಲ್ಲ, ಬನ್ನಿ, ಬೋರ್ಡ್ ಬರಲಿ, ಬೋರ್ಡ್ ಬರಲಿ, ಅದೇ ಬರಬೇಕಾಗ್ತದೆ.
ಈ ಕಡೆ ನೋಡಿ.
ಈ ರಾಮಸಾಗರ ಗ್ರಾಮ ಪಂಚಾಯತಿ ಚುನಾವಣೆಯಂದು ಮೂರನೇ ಬಾರಿ ಆಗಿದ್ದು, ಎರಡನೇ ಬಾರಿ ಶಾಸಕರಾಗಿದ್ದ ಅವರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿರೋ ಕಾರಣದಿಂದ ಅಭಿವೃದ್ಧಿ ಮಾಡಿಲ್ಲ, ಅಭಿವೃದ್ಧಿಗಳು ಮಾಡಿಲ್ಲ. ಅದರಿಂದ ಈ 10 ಜನಕ್ಕೆ ನಾವು 10 ಜನನೂ ಬೇಜಾರು ಪಟ್ಕೊಂಡು ಏನೋ ಅಭಿವೃದ್ಧಿ ಆಗಿಲ್ಲ, ಇಲ್ಲಿ ಸುಮ್ಮನೆ ಇದ್ದಷ್ಟು ವೇಸ್ಟು ಅಂತ ಹೇಳ್ಬಿಟ್ಟು ಬೇಜಾರಾಗಿತ್ತು. ಅದರಿಂದ ನಾವು ಎಲ್ಲ ಸೇರಿ 10 ಜನ ಸೇರಿ ಶಾಸಕರ ಮಾರ್ಗವಾಗಿ, ಶಾಸಕರ ಇದರ ಅಭಿಮಾನದಿಂದ, ಕಾರ್ಯ ಇದರಿಂದ, ಮಾರ್ಗದರ್ಶನದಿಂದ ನಾವು 10 ಜನ ಸೇರಿ ನಾವು ನಿಮ್ಮನ್ನು ಮಾಡ್ತೀವಿ. 10 ಜನ ಸದಸ್ಯರ ಸಹಕಾರದಿಂದ 9 ನಾವು ಹೋಗಿ ನಿಮ್ಮನ್ನು ಅಧ್ಯಕ್ಷರನ್ನ ಮಾಡಬೇಕು, ನಮ್ಗೆ ಒಳ್ಳೆ ದಾರಿ ಇರಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಹೋಗಿ 10 ಜನನೂ ನಮ್ಗೆ ಸಹಾಯ ಮಾಡಿದ್ದಾರೆ ಶಾಸಕರು.
ಹಿಂದಿನ ಶಾಸಕರು ಸರಿ ಇಲ್ಲ, ಅಭಿವೃದ್ಧಿ ಇದೆ. ಯಾರದು, ಅವ್ರ ಹೆಸರೇನು?
ಇದು ಅಧ್ಯಕ್ಷರು ಇದ್ದಿದ್ದು ಲಕ್ಷ್ಮಮ್ಮ ಅಂತ. ಅವರಿಂದ ನಮಗೇನು ಅನುಕೂಲ ಆಗಿಲ್ಲ, ಅಭಿವೃದ್ಧಿ ಇಲ್ಲ, ಯಾವ ಕಾರ್ಯಗಳು ಆಗ್ತಾ ಇಲ್ಲ ಇಲ್ಲಿ.
ಈಗ ಈಗ
ಈಗ 10 ಜನ ಸದಸ್ಯರು.
ಅಂದರೆ ಹಿಂದೆ ನೀವು ಬಿಜೆಪಿ ಬೆಂಬಲಿತರಾಗಿದ್ದೀರಾ?
ಇಲ್ಲ ಇಲ್ಲ,
ಮತ್ತೆ ಹೇಗಿದ್ರಿ ನೀವು?
ಕಾಂಗ್ರೆಸ್ಸಲ್ಲಿದ್ವಿ.
ಕಾಂಗ್ರೆಸ್ಸಲ್ಲೇ ಇದ್ರಾ?
ಕಾಂಗ್ರೆಸ್ಸಲ್ಲಿದ್ವಿ. ಈಗ ಮೊದಲು ಬೆಂಬಲಿಗರ ಅವ್ರಿಗೆ ಸಹಾಯ ಮಾಡಿದ ಸದಸ್ಯರೆಲ್ಲ ಸೇರಿ ಈಗ ನಮಗೆ ಅನುಕೂಲ ಮಾಡಿದ್ದಾರೆ, 10 ಜನ ಮಾಡಿದ್ದಾರೆ.
ನಿಮ್ಗೆ ಅನುಕೂಲ ಮಾಡಿದ್ದಾರೆ. ಈಗ ಹಾಗಾದರೆ ಇದು ಕಾಂಗ್ರೆಸ್ ಪಂಚಾಯತಿನ?
ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ಅಷ್ಟೇ, ಉಪಾಧ್ಯಕ್ಷರು ಅಷ್ಟೇ, ಕಾಂಗ್ರೆಸ್ ಅವರೇ, ಇಬ್ಬರು ಕಾಂಗ್ರೆಸ್ ಅವರು.
ಕಾಂಗ್ರೆಸ್.
ಹೇಳಿ ಸರ್, ಸದಸ್ಯರಾಗಿ ನೀವು ಒಬ್ಬ ಹಿರಿಯ ಸದಸ್ಯರಾಗಿ ಏನು ಹೇಳ್ತೀರಿ ಸರ್, ಅದು ಮಾರ್ಗದರ್ಶನ?
ಈ ರಾಮಸಾಗರ ಗ್ರಾಮ ಪಂಚಾಯಿತಿಯ ಈ 4 ವರ್ಷ ಕಳೆದ್ರೂ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗಿಲ್ಲ. ನಾವೆಲ್ಲ ಸದಸ್ಯರು ಬೇಸತ್ತು ಏನು ಮಾಡೋದು ಅಂತ ದಿಕ್ಕು ತೋಚದೆ ನಮ್ಮ ಶಾಸಕರಾದಂಥವ್ರನ್ನ ಹೋಗಿ ನಾವು, ಮೇಡಮ್ ನಮ್ಗೆ ಈ ಥರ ಇದೆ, ಏನು ಮಾಡೋದು ಅಂತ ಎಲ್ಲ 10 ಜನನೂ ಹೋಗಿ ಕೇಳಿದ್ವಿ. ಅವರು ಮಾರ್ಗದರ್ಶನ ಕೊಟ್ಟು ನಮ್ಮನ್ನು 10 ಜನ ಸಹಕಾರ ಹಾಗೂ ಶಾಸಕರ ಸಹಕಾರದಿಂದ ಇವತ್ತು ಚಂದ್ರಪ್ಪ ಅವ್ರನ್ನ ಅಧ್ಯಕ್ಷರನ್ನು ಮಾಡಿದ್ದೀವಿ, ಶಶಿಕಲಾ ಅವ್ರನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದೀವಿ. ಇನ್ನು ಮುಂದೆ ಎಲ್ಲರೂ ಯಾರೇ ಸದಸ್ಯರಿರಲಿ ಎಲ್ಲ ಅಣ್ಣ ತಮ್ಮಂದಿರ್ತಾರ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಹೋಗ್ಬೇಕಂತ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷ ಆಗಿದ್ದಾರೆ. ಆದರೂ ಸಹ ಎಲ್ಲರೂ ಅಣ್ಣ ತಮ್ಮಂದಿರ್ತಾರ ನಾವು ನೋಡಿಕೊಂಡು ಅಭಿವೃದ್ಧಿ ಕೆಲಸವನ್ನ ಮಾಡ್ತೀವಿ ಅಂತ.
ಈ ಪಂಚಾಯತಿ ಭಾಳ ವರ್ಷದಿಂದ ಇದು ಬಿಜೆಪಿ ಪಂಚಾಯತಿ ಅಂತಲೇ ಒಂದು ಹೆಸರಾಗಿತ್ತು. ಈ ಸಲ ಈ ಲೇಬಲ್ನ ನೀವು ಹೊರಗಡೆ ತರೋದಕ್ಕೆ ಯಶಸ್ವಿ ಆಗಿದ್ದೀರಾ, ಇದರ ಕಾರಣ ಏನು?
ಹೌದು ಸರ್, ಇದರ ಕಾರಣ ಅಭಿವೃದ್ಧಿ ಆಗಿಲ್ಲ ಯಾವುದೂ. ಮುಖ್ಯವಾದ ಕಾರಣ ಸದಸ್ಯರೆಲ್ಲ ಬೇಸತ್ತು ಯಾವುದೂ ಊರಲ್ಲಿ ಎಲ್ಲ ನಮಗೆ ಮರ್ಯಾದೆ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಏನಾದರೂ ಇನ್ನು 10 ತಿಂಗಳಿದೆ, ಅದರಲ್ಲಾದರೂ ಮರ್ಯಾದೆ ತರ್ಕೋಬೇಕು, ಏನಾದರೂ ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡಿದ್ದೀವಿ. ಅದ MLA ಅವ್ರ ಸಹಕಾರದಿಂದ ಇದು ಕೆಲಸ ಯಶಸ್ವಿ ಆಗಿದೆ.
ಕೆಲವರು ಮುಖಂಡರಿಂದನೂ ನಾವು ಸಹಾಯ ಪಡೆದಿದ್ದೀವಿ. ಇದು ಮೊದಲು ಚೇರ್ಮನ್ರಾಗಿದ್ದ, ಅಧ್ಯಕ್ಷರಾಗಿದ್ದವರ ಹಸ್ಬೆಂಡ್ ಆಗಿದ್ದ ಮುರಳಿ ಅಪ್ಪನವರು ಇರ್ಬೋದು,
ಮುರಳಿ ಇದ್ದಾರೆ, ಕೇಶವ ರೆಡ್ಡಿ ಅವರು.
ನಮ್ಮ ರಾಮಸಾಗರ ಮುರಳಿ ಅಂತ ಅಂದರೆ ಉಪಾಧ್ಯಕ್ಷರ ಮಗ ಆಗಿರ್ಬೋದು, ಕೇಶವ ರೆಡ್ಡಿ ಆಗಿರ್ಬೋದು, ನಾಗರಾಜ್ ರೆಡ್ಡಿ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದವರೆಲ್ಲ ನಮಗೆ ಸ್ವಲ್ಪ ಹಿಂದ್ಗಡೆಯಿಂದ ಸಹಾಯ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅವರಿಂದ ನಾವೆಲ್ಲರೂ ಅಧ್ಯಕ್ಷರಾಗೋಕ್ಕೆ ಸ್ವಲ್ಪ ಅನುಕೂಲ ಆಯಿತು.
ಮೇಡಮ್ ಹೇಳಿ, ನೀವು ವೈಸ್ ಪ್ರೆಸಿಡೆಂಟ್, ಜೋರಾಗಿ ಮಾತಾಡಿ.
ಇಲ್ಲಿ ರಾಮಸಾಗರ ಗ್ರಾಮ ಪಂಚಾಯತಿಯಲ್ಲಿ ಮೂರನೇ ಬಾರಿನೇ ಅಧ್ಯಕ್ಷರ, ಉಪಾಧ್ಯಕ್ಷರ ಚುನಾವಣೆ ಯಶಸ್ವಿನಿಯಾಗಿ ಆಗಿದೆ ಕಾಂಗ್ರೆಸ್ ಪಕ್ಷದ.
ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಆಗೋಕ್ಕೆ ಕಾರಣ ಏನಂದರೆ, ಇದೇ ಎಲೆಕ್ಷನ್ನು ಹೋದ ಸಲ ಕೆಲವು ಆಮಿಷಗಳೊಡ್ಡಿ ಏನೋ ಕೆಲವು ರಾಜಕಾರಣಿಗಳು, ಮುಖಂಡರು ನಮ್ಮನ್ನೆಲ್ಲ ಈ ನಿಮ್ಮನ್ನೇ ಚೇರ್ಮನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ SC, ಅದರಲ್ಲೂ ಅಸ್ಪೃಶ್ಯರಿಗೆ ತುಂಬ ಮೋಸ ಮಾಡಿದ್ದಾರೆ. ತುಂಬ ವರ್ಷಗಳಿಂದ SC ಅಸ್ಪೃಶ್ಯರಿಗೆ ತುಂಬ ತೊಂದರೆ ಮಾಡಿದ್ದಾರೆ. ಅಲ್ಲಿನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ನಮಗೆಲ್ಲ ಮೋಸ ಮಾಡಿದ್ದಾರೆ. ಅದೇ ನಾವು ಮಾಡಿದ್ರೂ ಓಕೆ, ಪರವಾಗಿಲ್ಲ. ಅಭಿವೃದ್ಧಿ ಕೆಲಸಗಳೇನಾದ್ರು ಮಾಡಿದಾರಾ? ಅದು ಇಲ್ಲ. ಸೊ ಹೀಗಾಗಿ ನಮ್ಮ ಮೆಂಬರ್ಸ್ ಎಲ್ಲ ಮನಸ್ಸಿಗೆ ಬೇಜಾರಾಗಿ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಚಂದ್ರಪ್ಪ ಅವ್ರನ್ನ ಅಧ್ಯಕ್ಷರನ್ನು ಮಾಡಿದ್ದೀವಿ. ಇಷ್ಟೊಂದು ಹೇಳ್ತಾ ನಮ್ಮ ಮಾತು ಮುಗಿಸ್ತೀವಿ.
ರಾಮಸಾಗರ ಮೂರನೇ ಟರ್ಮು ಆಗಿದೆ ಅಧ್ಯಕ್ಷರು, ಉಪಾಧ್ಯಕ್ಷರು. ಈ ಮೊದಲು ಅನೇಕ ಸಲ BJP ಅಧ್ಯಕ್ಷರು, ಉಪಾಧ್ಯಕ್ಷರಾಗಿದ್ದರು. ಆದ್ರೂ ಅವರೇ ಕಮಿಟಿ ಮೆಂಬರ್ಸೇ ಯಾವುದೂ ಅಭಿವೃದ್ಧಿ ಆಗ್ತಾ ಇಲ್ಲ, ಇಲ್ಲಿ ಅಧ್ಯಕ್ಷರು ಏನಕ್ಕೂ ಸ್ಪಂದಿಸ್ತಾ ಇಲ್ಲ, ಗ್ರಾಮಗಳಲ್ಲಿ ಏನೂ ಕೆಲಸಗಳಾಗ್ತಾ ಇಲ್ಲ ಅಂತ ಅವರೇ ಮಾತಾಡಿಕೊಂಡು ನಮಗೆ ತಿಳಿಸಿರ್ತಾರೆ. ಮತ್ತು ನಾವು ಶಾಸಕರ ಜೊತೆಯಲ್ಲಿ ಮಾತಾಡಿ, ಇವರು ಇನ್ನು ಒಂದು ವರ್ಷ ಇದೆ ಬೇಡ ಅಂತ ಹೇಳಿದ್ದಕ್ಕೆ ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ರಾಜೀನಾಮೆ ಕೊಡ್ತೀವಿ ಅಂತೆಲ್ಲ 10 ಜನನೂ ಡಿಸೈಡ್ ಮಾಡಿದರು. ಬೇಡ ಅಂತ ನಾವು MLA ಅವ್ರ ಹತ್ರ ಮಾತಾಡಿ ಒಂದಾಗಿರ್ತೀವಿ ಅಂತ ಹೇಳ್ಕೊಟ್ಟು ಅವಿಶ್ವಾಸ ನಿರ್ಣಯ ಮಂಡಿಸಿ ನಾವು ಮತ್ತೆ ಅದರಲ್ಲಿ ಗೆದ್ದು ಇವಾಗ ಚಂದ್ರಪ್ಪ, ಶಶಿಕಲಾ ಅಂತ ಮಾಡ್ಕೊಂಡಿದ್ದಾರೆ 10 ಜನ. ಅದಕ್ಕೆ ನಾವೆಲ್ಲ ಸಹಕಾರ ಕೊಟ್ಟು, ಶಾಸಕರು ಸಹಕಾರ ಕೊಟ್ಟಿದ್ದಾರೆ. ಇನ್ನು ಒಂದು ವರ್ಷ ಇದೆ, ಅದರಲ್ಲಿ ಅನೇಕ ಗ್ರಾಮ ಪಂಚಾಯಿತಿಯನ್ನು ಹೆಚ್ಚಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಶಪಥ ಮಾಡಿದ್ದಾರೆ. ಶಪಥ ಮಾಡಿ ಅವರು ಜನರ ವಿಶ್ವಾಸ ಗಳಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅನೇಕ ವರ್ಷಗಳಿಂದ BJP ಅನ್ನೋದಿತ್ತು, ಅದನ್ನು ಅಳೆದಾಕಬೇಕು ಅಂತ ನಾವು ಪ್ರಯತ್ನ ಪಟ್ಟು ಇವತ್ತು ಯಶಸ್ವಿಯಾಗಿದ್ದೇವೆ. ಅದು ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿದ್ದಾರೆ. ಮುಂದೆ ಅನೇಕ ಶಾಸಕರಿದ್ದಾರೆ. ನಮಗೆ ಅಭಿವೃದ್ಧಿ ಮಾಡಲು ಅನೇಕ ಕೆಲಸಗಳಿದೆ, ಅವರು ಮಾಡೋಕ್ಕೆ ಮಾಡ್ತಾರೆ ಅಂತ ವಿಶ್ವಾಸ ಇದೆ. ನಮಗೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ಮುಖಂಡರು ಇರ್ಬೋದು, ಶಾಸಕರು ಇರ್ಬೋದು, ಮೆಂಬರ್ಸ್ 10 ಜನ ಇದ್ದಾರೆ. ಅನೇಕ ನಾಯಕರು ಸಹಕಾರ ಕೊಟ್ಟು ಇದನ್ನು ಯಶಸ್ವಿ ನಡೆಸಿದ್ದಾರೆ, ಮಾಡಿದ್ದಾರೆ.
ಹೇಳಿ ಬ್ಲಾಕ್. ಇಷ್ಟು ದಿವಸ ಇದು BJP ಪಂಚಾಯತಿ ಆಗಿತ್ತು, ಇವಾಗ ಕಾಂಗ್ರೆಸ್ ಪಂಚಾಯತಿ ಆಗಿದೆ.
ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಇಲ್ಲಿ ಏನು ರಾಮಸಾಗರ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಇಲ್ಲದೆ ಅಧ್ಯಕ್ಷರು ಫಾರ್ಮೇಷನ್ ಮಾಡಿದ್ರು. ಅದನ್ನು ಅವರಾಗಿ ಸ್ವತಃ ಯೋಚನೆ ಮಾಡಿ ಅವರ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ಕೊಟ್ಟು ನೇರವಾಗಿ ಅವರೇ ಬಂದು ಆ ಅಧ್ಯಕ್ಷರನ್ನು ಚೇಂಜ್ ಮಾಡಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಚಂದ್ರಪ್ಪನವರು ಮತ್ತು ಕೇಶವ ರೆಡ್ಡಿ, ಮುರಳಿ ಇವರೆಲ್ಲರ ಒಂದು ನೇತೃತ್ವದಲ್ಲಿ ರಾಮಸಾಗರ ಪಂಚಾಯತಿ ಮುನ್ರೆಡ್ಡಿ, ಎಸ್ ಮುನ್ರೆಡ್ಡಿ ಅವರ ಮತ್ತು ಇನ್ನೂ ಅನೇಕ ನಮ್ಮ ಮುಖಂಡರಲ್ಲಿ ಬೂತ್ ಸಮಿತಿ ಎಲ್ಲ ಕಾಂಗ್ರೆಸ್ ಮುರಳಿ, ಕೋಲೂರು ಮುರಳಿ, ರಾಮಚಂದ್ರ ರೆಡ್ಡಿ ಎಲ್ಲ ನಮ್ಮ ಈ ಪಂಚಾಯತಿ ಹಿರಿಯರು ಕಿರಿಯರು ಎಲ್ಲ ಸೇರಿ ನಮ್ಮ ಏನು ಜನಪ್ರಿಯ ಶಾಸಕರ ಒಂದು ಅಭಿವೃದ್ಧಿ ಕಾರ್ಯಗಳಿದೆ ಅದನ್ನು ಒತ್ತು ಕೊಡೋದಕ್ಕೆ ಅವ್ರ ಕೈ ಬಲಪಡಿಸ್ಬೇಕಂತೇಳಿ ಇವತ್ತು ಯುನಾನಿಮಸ್ ಆಗಿ ಒಬ್ಬ ಅಧ್ಯಕ್ಷರನ್ನು ನೇಮಕ ಮಾಡಿಕೊಂಡು ಅವ್ರಿಗೂ ನಮ್ಮ ಪಕ್ಷಕ್ಕೆ ಕೊಡುಗೆ ಕೊಡ್ತಾರೆ. ಅವರಿಗೆ ನಾವು ಬೇತಮಂಗಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ವಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ವಕೀಲ್ರೆ.
ಉಪಾಧ್ಯಕ್ಷ.
ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಶಾಸಕರಾದಂಥ ರೂಪಾ ಶಶಿಧರವರ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಮೊದಲಿಂದ ಏನು ಇವತ್ತು ಕೇಶವ ರೆಡ್ಡಿ, ನಮ್ಮ ಚಂದ್ರಪ್ಪ, ರಾಮಚಂದ್ರ ರೆಡ್ಡಿ, ಸೋಮರೆಡ್ಡಿ ಅವ್ರ ನೇತೃತ್ವ ಮೊದಲಿಂದ ಕಾಂಗ್ರೆಸ್ ಇತ್ತು. ಆದರೆ ಸ್ವಲ್ಪ ಹಿನ್ನಡೆ ಆಗಿತ್ತು. ಈಗ ಪಕ್ಷ ಬಲಪಡಿಸಿದೆ ಮತ್ತು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಶೀಘ್ರದಲ್ಲೇ ಕದ್ರಿಪುರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ರಾಮಸಾಗರ ಪಂಚಾಯತ್ ಸೇರೋದ್ರಿಂದ ಅಲ್ಲಿ 20 ಲಕ್ಷ ರೂಪಾಯಿ ಕೆಲಸವನ್ನು ಶೀಘ್ರದಲ್ಲಿದೆ ಈ ಗ್ರಾಮ ಪಂಚಾಯತಿ ಲೇಡೀಸ್ನನ್ನು ಕರ್ಕೊಂಡೋಗಿ ಅಭಿವೃದ್ಧಿ ಕೆಲಸವನ್ನು ಅಲ್ಲಿಂದ ಶುರು ಮಾಡ್ತೀವಿ ಅಂತ ಹೇಳುತ್ತಾ, ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಲ್ಲಿ 6 ಸ್ಥಾನಗಳನ್ನು ನಮ್ಮ ಕ್ಷೇತ್ರದಲ್ಲಿತ್ತು. 6ಕ್ಕೆ 6 ಕೂಡ ಅವಿರೋಧ ಆಯ್ಕೆ MLA ಅವರ ನೇತೃತ್ವದಲ್ಲಿ ಗೋವಿಂದ ಗೌಡರ ಮಾರ್ಗದರ್ಶನದಲ್ಲಿ 6 ಕೂಡ ಅವಿರೋಧ ಆಯ್ಕೆ ಆಗಿದೆ. ಮತ್ತು ಶನಿವಾರ ನಾನ್ಬಾರ ಕ್ಷೇತ್ರದಿಂದ ಹೊಸೂರು ಕೃಷ್ಣಪ್ಪ ಅಂತ ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ಅವ್ರದ್ದು ಆಟೋ ಗುರುತು. ಈ ಕಡೆ ನಮ್ಮದು 100 ಮತದಾರರಿದ್ದಾರೆ. 100ಕ್ಕೆ 100ನ್ನು ಕೂಡ ಎಲ್ಲ ಕಾಂಗ್ರೆಸ್ ಮುಖಂಡರೆಲ್ಲ ಸೇರಿ ಅವ್ರ ಆಟೋ ಗುರುತಿಗೆ ಮತ ನೀಡಬೇಕಾಗಿ ಈ ಮೂಲಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮೂಲಕ ಕೋರ್ಕೊಳ್ತಾ ಇದ್ದೀನಿ.